ನಮಸ್ಕಾರ, ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನಾನು ಇಂದು ಒಂದು KSRTC ಬಸ್ಗೆ ಯೂಸ್ ಆಗುವಂಥ ಒಂದು ಹೊಸ ಲಿವರಿ ತಂದಿದ್ದೀನಿ ಫ್ರೆಂಡ್ಸ್. ರಿಲೀಸ್ ಆಗಿರುವಂಥ ಒಂದು KSRTC bus livery ಆಗಿದೆ ಫ್ರೆಂಡ್ಸ್. ಇಂದು ನಾನು ಇದರ ರಿವ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನಲ್ಲಿ ಇವತ್ತು ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಥಂಬ್ನೇಲ್ ಮತ್ತು ಟೈಟಲ್ ನೋಡಿ ನಿಮಗೆ ಗೊತ್ತಾ ಇರ್ಬೋದು ಇವತ್ತು ನಾನು ಇದರ ರಿವ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲು ಫ್ರಂಟಿಂದ ರಿವ್ಯೂ ಮಾಡಿ ಬಿಡೋಣ. ಸೊ ಮೊದಲು ಹೇಳೋದೇನೆಂದರೆ, ಈ ಬಸ್ಸಿನ ನೇಮ್ ಬಂದ್ಬಿಟ್ಟು ಶ್ರೀ ಅನ್ನಪೂರ್ಣೇಶ್ವರಿ ಅಂತ ಬಸ್ಸಿನ ಹೆಸರಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಬಸ್ಗೆ ಯೂಸ್ ಆಗುವಂಥದ್ದು. ಇದು KSRTC ಬಸ್ಗೆ ಯೂಸ್ ಆಗುವಂಥದ್ದು. ಲಿಂಕ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವೈಲೇಬಲ್ ಇರುತ್ತೆ. ಬಸ್ಸಿನ ಲಿಂಕನ್ನು ಲಿವರಿ ಸಪ್ರೇಟಾಗಿ ಡೌನ್ಲೋಡ್ ಮಾಡಬೇಕು, ಎರಡು ಸಪ್ರೇಟಾಗಿ ಡೌನ್ಲೋಡ್ ಮಾಡಬೇಕು ಫ್ರೆಂಡ್ಸ್. ಸೊ ಇಲ್ಲಿ ನಿಮಗೆ ಫ್ರಂಟಲ್ಲಿ ನೋಡ್ತಾ ಇರ್ಬೋದು ಕ ರ ರ ಸಾನಿ ಅಂತ, ಮತ್ತು ನಿಮಗೆ ಶ್ರೀ ಅನ್ನಪೂರ್ಣೇಶ್ವರಿ ಮತ್ತು ಕರುನಾಡು ಎಕ್ಸ್ಪ್ರೆಸ್ ಅಂತ ಇದೆ. ಮತ್ತು ಇಲ್ಲಿ ನಿಮಗೆ ರೂಟ್ ನೋಡ್ತಾ ಇರ್ಬೋದು, ಬೆಂಗಳೂರು ಮತ್ತು ಹೊರನಾಡು ಅಂತ ಇದೆ. ವಾಯ ಬಂದ್ಬಿಟ್ಟು ಹಾಸನ ಚನ್ನರಾಯಪಟ್ಟಣ ಅಂತ. ಇದು ನಾನು ಒಂದು ಸುತ್ತಣ ಕರ್ನಾಟಕ ವಿಡಿಯೋ ಮಾಡೋಣ ಇದಕ್ಕೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಫ್ರಂಟಲ್ಲಿ ಈ ಥರ ಫುಲ್ ಮಾಡಿಫೈ ಆಗಿದೆ. ಸೊ ಇಲ್ಲಿ ಕಾಡಿನ ರಾಜ ಮತ್ತು KA 57 F 2545 ಅಂತ ನಿಮಗೆ ಮತ್ತು ಅಚ್ಚ ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ನಿಮಗೆ ಕಂಡು ಬರ್ತದೆ. ಇಲ್ಲಿ ಅಶೋಕ್ ಲೇಲ್ಯಾಂಡ್ ಅಂತ ನಿಮಗೆ ಬಸ್ ಇದೆ. ಸೊ ಇಲ್ಲಿ ನಿಮಗೆ ಎರಡು ಆನೆಗಳು ಕೂಡ ಕಾಣಿಸ್ತದೆ ಮತ್ತು ಇಲ್ಲಿ ಕಣ್ಣುಗಳು ನಿಮಗೆ ಎರಡು ಕೂಡ ಇಲ್ಲಿ ಕಂಡು ಬರ್ತದೆ. ಸೊ ಇಲ್ಲಿ ನಿಮಗೆ ಫ್ರಂಟಲ್ಲಿ ಒಳ್ಳೆ ಬೆಸ್ಟ್ ಅನ್ಕೊಳ್ಬೋದು. ಸೊ ಇಲ್ಲಿ ಕಾಡಿನ ರಾಜ ಅಂತ ನಿಮಗೆ ಈ ಥರ ಇದೆ. ಸೊ ಲೆಫ್ಟ್ ಸೈಡಲ್ಲಿ ನೋಡೋಣ. ಸೊ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಏನು ಕೂಡ ಇಲ್ಲಿ ನಿಮಗೆ ಚೇಂಜಸ್ ಕಾಣಿಸ್ತಾ ಇಲ್ಲ. ಸ್ವಲ್ಪ ಅಲ್ಲಿ ನಿಮಗೆ ವಿಂಡೋದಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಏನಂದರೆ ಇಲ್ಲಿ ನಿಮಗೆ ಫ್ಲವರ್ಸ್ಗಳು ಮತ್ತು ನಿಮಗೆ ಕರ್ನಾಟಕದ ಧ್ವಜ ನಿಮಗೆ ಮೇಲ್ಗಡೆ ಕಾಣಿಸ್ತಿದೆ. ಸೊ ಒಳ್ಳೆ ಬೆಸ್ಟ್ ಅನ್ಕೊಳ್ಬೋದು. ಈ ಥರ ನಿಮಗೆ ಈ ಥರ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಬೆಸ್ಟ್ ಅನ್ಕೊಳ್ಬೋದು. ಸೊ ಮತ್ತು ಬ್ಯಾಕ್ ಸೈಡಲ್ಲಿ ನೋಡೋಣ. ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು, ನಿಮಗೆ KSRTC Karnataka ಸಾರಿಗೆ ಮತ್ತು KA 57 F 2545 ಅಂತ ನಿಮಗೆ ಇಲ್ಲಿ ಮತ್ತು ನಿಮಗೆ ರೇಡಿಯಮ್ನು ಕೂಡ ಕಂಡು ಬರ್ತದೆ. ಫುಲ್ ಮಾಡಿಫೈ ರೇಡಿಯಮ್ ಇದೆ. ಮತ್ತು ನಿಮಗೆ ಇಲ್ಲಿ KSRTC Karunadu express ಮತ್ತು ಶ್ರೀ ಅನ್ನಪೂರ್ಣೇಶ್ವರಿ ಮತ್ತು ಬೆಂಗಳೂರು ಹಾಸನ ಹೊರನಾಡು ಮತ್ತು ರಾಜಧಾನಿಯಿಂದ ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರದ ಕಡೆಗೆ ಅಂತ ನಿಮಗೆ ಇದೊಂದು ವರ್ಡ್ಸ್ ಇದೆ. ನೋಡ್ತಾ ಇರ್ಬೋದು ಈ ಥರ ನಿಮಗೆ ಬ್ಯಾಕ್ ಸೈಡಲ್ಲಿ. ಮತ್ತು ರೈಟ್ ಸೈಡಲ್ಲಿ ನೋಡೋಣ. ಬ್ಯಾಕ್ ಸೈಡಲ್ಲಿ ಹೇಗಿದೆ ಅದೇ ಥರ ಇದೆ. ಮತ್ತು ಸ್ವಲ್ಪ ಇಲ್ಲಿ ಚೇಂಜಸ್ ನಿಮಗೆ ಕಂಡು ಬರ್ತದೆ. ಜೈ ಹಿಂದ್ ಜೈ ಹಿಂದ್ ಅಂತ ನಿಮಗೆ ಕಂಡು ಬರ್ತದೆ. ಮತ್ತು ಹಿಂದ್ಗಡೆ ನಿಮಗೆ PGK ಮತ್ತು ಇಲ್ಲಿ ನಿಮಗೆ ಕನ್ನಡದ ಜಯ ಕೂಡ ಕಂಡು ಬರ್ತದೆ. ಸೊ ನಿಮಗೆ ಈ ಥರ ಬಸ್ ಲಿವರಿ ಆಗಿದೆ ಫ್ರೆಂಡ್ಸ್. ಇದು ಮಾಡಿದ್ದು ಯಾರಂತ ನಿಮಗೆ ಹೀಗೆ ಹೇಳ್ತೀನಿ. ಇದು ಮಾಡಿದ್ದು ಪರ್ಸು ಗೇಮಿಂಗ್ ಕನ್ನಡ ಅಂತ. ಅವರ ಚಾನಲಲ್ಲಿ ಇದು ರಿಲೀಸ್ ಆಗಿದೆ, ಆಲ್ರೆಡಿ ರಿಲೀಸ್ ಆಗಿದೆ. ಮತ್ತು ಡೌನ್ಲೋಡ್ ಮಾಡ್ಕೊಳ್ಳಬಹುದು ಹೋಗಿ. ಮತ್ತು ಪಾಸ್ವರ್ಡ್ ಇರುತ್ತೆ ಅವರ ವೀಡಿಯೋದಲ್ಲಿ, ಪಾಸ್ವರ್ಡ್ ಕೂಡ ನೋಡಿ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗೆ ಈ ನಿಮ್ಮ ಮೊಬೈಲಲ್ಲಿ ಬರುತ್ತೆ. ಇದು ಬಸ್ ಮೋಡ್ ಯಾವುದಂತ ಅದನ್ನು ಹೇಳ್ತೀನಿ. ಬಸ್ ಮೋಡ್ನ ಇದು KSRTC bus mode ಇದೆ. ಇದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇರುತ್ತೆ. ಇದನ್ನು ನೀವು ಕೂಡ ಮೊದಲು ಇದು ಡೌನ್ಲೋಡ್ ಮಾಡಿ, ಆಮೇಲೆ ಅದನ್ನು ಲಿವರಿ ಡೌನ್ಲೋಡ್ ಮಾಡಿದರೆ ನಿಮಗೆ ಈ ಲಿವರಿ ಮತ್ತು ಬಸ್ ನಿಮಗೆ ನಿಮ್ಮ ಮೊಬೈಲ್ನಲ್ಲಿ ಬರುತ್ತೆ ಫ್ರೆಂಡ್ಸ್. ಸೊ ಇದಾಗಿತ್ತು ಒಂದು ವೀಡಿಯೋನ. ಮತ್ತು ಆ ಪರ್ಸು ಗೇಮಿಂಗ್ ಕನ್ನಡ ಚಾನಲ್ ಅವ್ರಿಗೆ ಕೂಡ ಸಪೋರ್ಟ್ ಮಾಡಿಲ್ಲ ಅಂದರೆ ಸಪೋರ್ಟ್ ಮಾಡ್ಕೊಳ್ಳಿ ಹೋಗಿ. ಅವರ ಚಾನಲಲ್ಲಿ ಇದು ಲಿವರಿ ಇರುತ್ತೆ, ಹೋಗಿ ಲೈಕ್ಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಅವರು ಕೂಡ ಲಿವರಿ ಮಾಡುವ ಚಾನಲ್ ಇದೆ. ಸೊ ಇದಾಗಿತ್ತು ಒಂದು ವೀಡಿಯೋನ. ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲಲ್ಲಿ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.